ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಲಕ್ಷ್ಮಿ ವೈಷ್ಣವ್ನ ಬಿಟ್ಟು ದೂರವಾಗ್ತಾಳ. ಈ ಕಡೆ ಕೀರ್ತಿ ಮಾಡಿದ್ದೆನು ವೈಷ್ಣವ್ ಹುಡುಕಾಟನ ಶುರು ಮಾಡಿದ್ನ. ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವೇನೋ ಮನೆಗೆ ಬಂದ, ಆದರೆ ಲಕ್ಷ್ಮಿ ಕಾಣಿಸ್ತಲ್ಲ. ಲಕ್ಷ್ಮಿ ತುಂಬ ಡಿಪ್ರೆಷನ್ ಒಳಗಾಗಿದ್ರು, ತುಂಬ ಡಿಪ್ರೆಸ್ಡ್ ಆಗಿದ್ರು. ಹಾಗಾಗಿ ಎಲ್ಲಿ ಹೋಗ್ತಿದ್ದಾರೆ ಅಂತ ಗೊತ್ತಿಲ್ಲ, ಮನೆ ಬಿಟ್ಟು ಹೋದರು ಅಂತ ಗಂಗಕ್ಕ ಹೇಳ್ತಾರೆ. ಇದರಿಂದಾಗಿ ವೈಷ್ಣವ್ ಕೂಡ ಡಿಸ್ಟರ್ಬ್ ಆಗಿದ್ದಾನೆ, ಕಾಲ್ ಮಾಡ್ತಿದ್ದಾನೆ, ಬಟ್ ಲಕ್ಷ್ಮಿ ಕಾಲ್ ಪಿಕ್ ಮಾಡ್ತಿಲ್ಲ. ಹಾಗಿದ್ರೆ ಲಕ್ಷ್ಮಿ ಎಲ್ಲಿ? ಲಕ್ಷ್ಮಿ ಕೀರ್ತಿ ಅನ್ನೋ ಆ ಹೆಸರು ಬರ್ದಿರೋ ಮರದ ಬಳಿ ಹೋಗಿದ್ದಾಳೆ. ಇಲ್ಲಿ ಅವಳನ್ನ ಫಾಲೋ ಮಾಡ್ಕೊಂಡು ಬಂದಂಥ ಕೀರ್ತಿ ಕೂಡ ಅಲ್ಲಿಗೆ ಬರ್ತಿದ್ದಾಳೆ. ಕುಸ್ತು ಹೋಗ್ತಿದ್ದಾಳೆ ಲಕ್ಷ್ಮಿ, ಕುಸ್ತು ಹೋಗಿದ್ದಾಳೆ. ಅವಳಿಗೆ ಗೊತ್ತಾಗಿದೆ ಇಲ್ಲಿ ಕೀರ್ತಿನೇ ವೈಷ್ಣವ್ ಲವ್, ಕಾಗೆ ಸುಂದ್ರಿ ಕೀರ್ತಿನೇ ಅಂತ. ನಾನು ಮೋಸ ಹೋದೆ, ನನಗೆ ಮೋಸ ಮಾಡಿದ್ರು, ಸುಳ್ಳಿನ ಪರದೆಯಲ್ಲಿ ನಾನು ಇಷ್ಟು ದಿನ ಆಯ್ತೆ, ಎಷ್ಟು ಬಾರಿ ಕೇಳಿದ್ರು ಕೂಡ ನನಗೆ ಮೋಸನೇ ಮಾಡಿಬಿಟ್ರು. ಆದರೆ ಇವತ್ತು ನನ್ನ ಕಣ್ಮುಂದೆ ಸತ್ಯ ಕಾಣಿಸ್ತದೆ. ನನ್ನ ಜೀವನನೇ ಸರ್ವನಾಶ ಆಗೋಯ್ತು, ನಾನು ಅಂದ್ಕೊಂಡಿದ್ದು ಯಾವುದೂ ಕೂಡ ನಂದಲ್ಲ ಅಂತ ಹೇಳಿ ಕುಸ್ತು ಹೋಗಿ ಕಣ್ಣೀರು ಹಾಕ್ತಿದ್ರೆ ಅಲ್ಲಿಗೆ ಕೀರ್ತಿ ಬರ್ತಾಳೆ. ಕೀರ್ತಿನ ನೋಡದೆ ಕಣ್ಣ ಕಾಡ್ತಿದ್ದಾಳೆ ಲಕ್ಷ್ಮಿ. ನೋಡು ಲಕ್ಷ್ಮಿ, ನೀನು ಏನು ನೋಡಿದ್ಯೋ ಅದೇ ನಿಜ. ವೈಷ್ಣವ್ ಹುಡುಗಿ ನಾನೇನ. ಈಗೊಂದು ವಿಷಯ ನಾನು ನಿನಗೆ ಹೇಳಬೇಕು ಅಂತ ನಾನು ತುಂಬ ದಿನದಿಂದ ಪ್ರಯತ್ನ ಪಟ್ಟೆ, ಆದರೆ ನನ್ನಿಂದ ಅದು ಅಸಾಧ್ಯವಾಯಿತು. ಹೇಳಬೇಕು ಅಂತ ಅಂದ್ಕೊಂಡಾಗೆಲ್ಲ ನನ್ನಿಂದ ಹೇಳೋಕ್ಕಾಗಲಿಲ್ಲ. ನನಗೆ ಅರ್ಥ ಆಗುತ್ತೆ ಲಕ್ಷ್ಮಿ, ನಿನ್ನ ಮನಸ್ಸಿಗೆ ಎಷ್ಟು ಘಾಸಿ ಆಗಿದೆ. ನನ್ನವರು ಅಂತ ಅಂದ್ಕೊಂಡವರು ನನ್ನವರು ಅಲ್ಲ ಅನ್ನೋ ಸತ್ಯ ಗೊತ್ತಾದರೆ ಮನಸ್ಸು ಎಷ್ಟು ನೋವು ಪಡುತ್ತೆ ಅನ್ನೋದು ನನಗಿಂತ ಚೆನ್ನಾಗಿ ಬೇರೆ ಯಾರೂ ಕೂಡ ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ನನಗೆ ನಿನ್ನ ನೋವು ಅರ್ಥ ಆಗುತ್ತೆ ಲಕ್ಷ್ಮಿ, I am really sorry ಅಂತ ಹೇಳ್ತಿದ್ರೆ ತಳ್ಬಿಡ್ತಾಳೆ. ಎಲ್ಲ ಮೋಸ ಮೋಸ, ನಾಟಕ ನಾಟಕ, ನೀವು ಆಡ್ತಿರೋದೆಲ್ಲ ನಾಟಕ ಮೋಸ, ಎಲ್ಲರೂ ಕೂಡ ನಾಟಕ ಮೋಸ ಮಾಡಿಬಿಟ್ರಿ. ಒಬ್ಬರಲ್ಲ ಇಬ್ಬರಲ್ಲ ಪ್ರತಿಯೊಬ್ಬರೂ ಕೂಡ. ಎಲ್ರಿಗೂ ವಿಷಯ ಗೊತ್ತಿತ್ತು, ಆದರೆ ನನ್ನನ್ನು ಬಿಟ್ಟು, ಆದರೆ ಯಾರೂ ಕೂಡ ನಿಜ ಹೇಳಿಲ್ಲ. ನಾನು ಎಷ್ಟು ಬಾರಿ ಕೇಳಿದೆ, ಪ್ರತಿ ಬಾರಿ ಕೇಳಿದಾಗಲೂ ನೀವೆಲ್ಲ ಹೇಳಿದ್ದು ಜಸ್ಟ್ ಸುಳ್ಳು ನಾಟಕ ಅಷ್ಟೇ. ಅದಕ್ಕೆ ಹೊರತಾಗಿ ಬೇರೆ ಏನಾದರೂ ಮಾಡಿದ್ರ? ನೀವು ಪ್ರೀತಿ ಮಾಡಿದ್ರಿ ಅಂತ ಹೇಳಿದ್ಮೇಲೆ ನೀವು ಮದುವೆ ಆಗಬೇಕಿತ್ತಲ್ವ? ಅದನ್ನು ಬಿಟ್ಟು ಈ ರೀತಿಯೆಲ್ಲ ಆಗೋಕೆ ಯಾಕೆ ಬಿಟ್ಕೊಟ್ರಿ ಅಂತ ಲಕ್ಷ್ಮಿ ಕೇಳ್ತಿದ್ದಾಳೆ. ನೀವು ಪ್ರೀತಿ ಮಾಡಿದ್ದು ನಿಜಾನ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ನೋಡು ಲಕ್ಷ್ಮಿ, ಇಷ್ಟೆಲ್ಲ ಆದಮೇಲೆ ನಾನು ಪ್ರೀತಿ ಮಾಡ್ತಿಲ್ಲ ಅಂತ ಹೇಳಿದ್ರೆ ಸುಳ್ಳಾಗತ್ತೆ. ಹೌದು, ನಾನು ವೈಷ್ಣವನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದೀನಿ ಕೂಡ. ಆದರೆ ನನ್ನ ಅವನ ಮದುವೆ ಆಗಬೇಕಿತ್ತು. ಆದರೆ ಎಲ್ಲವೂ ಕೂಡ ನಾವು ಅಂದ್ಕೊಂಡಾಗೆ ಆಗಲ್ಲ ಅಲ್ವಾ ಅಂತ ಹೇಳ್ತಾ ಕಾವೇರಿಯವರು ಕೀರ್ತಿನ ಭೇಟಿ ಮಾಡಿದ್ದು. ವೈಷ್ಣವ್ ಜಾತಕದಲ್ಲಿ ದೋಷ ಇದೆ, ಹಾಗಾಗಿ ಜಾತಕಕ್ಕೆ ಮ್ಯಾಚ್ ಆಗೋ ಹುಡುಗಿನ ಮದುವೆ ಮಾಡಬೇಕು, ಲಕ್ಷ್ಮೀ ಜಾತಕ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ ಹೇಳಿದ್ದು. ಸರಿ ಆಯಿತು, ಅವಳ ಜೊತೆನೇ ಮದುವೆ ಮಾಡಿಸಿ ಅಂತ ಕೀರ್ತಿ ಹೇಳಿದ್ದು. ಎಲ್ಲವೂ ಕೂಡ ನೆನಪಾಗುತ್ತೆ ಕೀರ್ತಿಗೆ, ಬಟ್ ಅದನ್ನು ಅವಳು ಬಿಟ್ಕೊಡೋದಿಲ್ಲ. ಆದರೆ ಏನು ಮಾಡೋದು, ನನಗೆ ಮದುವೆ ಆಗೋಕ್ಕಾಗಲಿಲ್ಲ, ಅನಿವಾರ್ಯ ಪರಿಸ್ಥಿತಿಗೆ ಸಿಕ್ಕಾಕೊಂಡ್ಬಿಟ್ಟೆ ಅಂತ ಹೇಳ್ತಾರೆ. ಹೌದಾ, ನೀವು ಪ್ರೀತಿ ಮಾಡಿದ ಹುಡುಗ ಅಲ್ವಾ, ನಿಮಗೆ ತುಂಬ ಟೈಮ್ ಇತ್ತಲ್ವ? ಆ ಮದುವೆ ದಿನ ಎಲ್ಲರೂ ಕೂಡ ಹೇಳ್ತಿದ್ರು ಕೀರ್ತಿ ವೈಶ್ ಲವರ್ ಲವರ್ ಅಂತ. ಆದರೆ ನೀವು ಎಷ್ಟು ಡವ್ ಮಾಡಿದ್ರೆ, ನಾನು ವೈಷ್ಣವ್ ಲವರ್ ಅಲ್ಲ, ಜಸ್ಟ್ ಬೆಸ್ಟ್ ಫ್ರೆಂಡ್ಸ್ ಅಂತ.
ನನ್ನನ್ನು ನಂಬೋ ಹಾಗೆ ಮಾಡಿದ್ರಿ. ಅದಾದಮೇಲೂ ನಿಮಗೆ ಕಾಲಾವಕಾಶ ಆಯಿತು. ಆದರೆ ನೀವು ಬಾಯಿಗೆ ಫೆವಿಕಾಲ್ ಅಂಟ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ರೆ. ಜೊತೆಗೆ ನನಗೆ ವಿಷಯ ಗೊತ್ತಾದಾಗ ವೈಷ್ಣವ್ ಯಾರನ್ನೋ ಹುಡುಗಿನ ಪ್ರೀತಿ ಮಾಡ್ತಿದ್ದಾರೆ ಅಂತ ನಾನು ಬಿಟ್ಟು ಹೋಗೋಕೆ ರೆಡಿ ಆಗಿದ್ದೆ. ಆದರೆ ವಾಪಸ್ ಕರ್ಕೊಂಡು ಬಂದರೆ, ವಾಪಸ್ ಕರ್ಕೊಂಡು ಬಂದು ನನ್ನ ಮದುವೆ ಮಾಡಿಸಿದ್ರೆ. ಆನಂತರ ಏನಾದರೂ ಹೇಗೋ ದೂರ ಆದ್ರಿ, ಅವ್ರ ಮದುವೆ ಕೂಡ ಆಯಿತು. ಆನಂತರ ಏನಾದರೂ ಬಿಟ್ರ ಗಂಡ ಹೆಂಡತಿ ಚೆನ್ನಾಗಿರಲಿ ಅಂತ ಅಲ್ಲೂ ಕೂಡ ಬೆಂಬೆಡ್ದಾಗೆ ಕಾಡಿದ್ರೆ. ವೈಷ್ಣವ್ ಅವ್ರಿಗೂ ನೆಮ್ಮದಿ ಕೊಡಲಿಲ್ಲ, ನನಗೂ ನೆಮ್ಮದಿ ಕೊಡಲಿಲ್ಲ. ಅಂಥವ್ರು ಯಾಕೆ ಬಿಡಬೇಕಿತ್ತು? ಎಂಥ ದ್ರೋಹ ಮಾಡಿಬಿಟ್ರಿ ನೀವು, ಇಂಥ ದ್ರೋಹ ಮಾಡ್ತಾರ ಅಂತ ಕೇಳ್ತಿದ್ರೆ, ನೋಡು ಲಕ್ಷ್ಮಿ, ದಯವಿಟ್ಟು ಈ ರೀತಿ ಮಾತಾಡಬೇಡ. I like you so much. ನನಗೆ ನೀನಂದರೆ ತುಂಬಾ ಇಷ್ಟ. ಈ ಒಂದು ವರ್ಷದಲ್ಲಿ ನೀನು ಎಷ್ಟು ಭಾವನೆಗಳಿಗೆ ಬೆಲೆ ಕೊಡ್ತೀಯ, ನೀನೊಂದು ಭಾವನಾ ಜೀವಿ ಅನ್ನೋ ಸತ್ಯ ನಂಗೆ ಅರ್ಥ ಆಗಿದೆ ಲಕ್ಷ್ಮಿ. ಆ ರೀತಿ ಇದ್ದಿದ್ರೆ ನಾನು ನಿನ್ನ ದ್ವೇಷಿಸ್ತದ, ನಿನಗೆ ತೊಂದರೆ ಮಾಡ್ತಿದ್ದೆ. ಆದರೆ ನನಗೆ ನಿನ್ನ ತೊಂದರೆ ಕೊಡೋ ಉದ್ದೇಶ, ರಿವೆಂಜ್ ತಗೊಳ್ಳೋ ಉದ್ದೇಶ ಇರಲಿಲ್ಲ. ಹಾಗಾದ್ರೆ ನಿತಿನ್ ನಿನ್ನ ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋದಾಗ ನಿನ್ನನ್ನು ಹುಡುಕಿಸಿ ಕಾಪಾಡಿದ್ದು ನಾನೇ ಅಂತ ಕೆಲಸ ಮಾಡಬೇಕಿತ್ತ ನಾನು ಅಂತ ಹೇಳ್ತಿದ್ರೆ, ನನ್ನ ಗಂಡ ಪದೇ ಪದೇ ನನ್ನಿಂದ ದೂರ ಆಗ್ತಿದ್ದಾರೆ, ಪ್ರತಿದಿನ ನನ್ನಿಂದ ದೂರ ಆಗ್ತಿದ್ದಾರೆ. ಇವಾಗಲೂ ಕೂಡ ಹಳೆ ಹುಡುಗಿ ನೆನಪಲ್ಲಿದ್ದಾರೆ, ಅಂದರೆ ನಿಮ್ಮ ನೆನಪಲ್ಲಿದ್ದಾರೆ. ಆ ರೀತಿ ಒಮ್ಮೆಲೆ ನನ್ನ ಬದುಕಿಸಿ ನನ್ನ ಜೀವನನ ಸರ್ವನಾಶ ಮಾಡೋಕ್ಕಿಂತ ಹೇಗೋ ನಾನು ದೂರ ಆಗ್ತದೆ, ಅವ್ರಿಗೆ ಅಂಟಿದ್ದಂಥ ಭಾರ ತೊಲಗ್ತಿತ್ತು, ಹೇಗೋ ಬೀದಿ ಹಣ ಆಗ್ಬಿಡ್ತದ ನಾನು. ಅದನ್ನು ಬಿಟ್ಟು ಬದುಕಿಸೋ ಕೆಲಸ ಯಾಕೆ ಮಾಡಿದ್ರಿ? ಯಾಕೆ ಪ್ರತಿದಿನ ಚುಚ್ಚಿ ಚುಚ್ಚಿ ಕೊಲ್ಲೋದಕ್ಕ? ಇದಕ್ಕೇನಾ ಅವತ್ತು ಏನು ಹೇಳಿದ್ರಿ? ನಾನು ನಿಮ್ಮ ಹತ್ರ ಬಂದು ಪ್ರಶ್ನೆ ಮಾಡಿದಾಗ ನಾವು ಬೆಸ್ಟ್ ಫ್ರೆಂಡ್ಸ್ ಅಂತ ನನ್ನ ಕೆನೆಗೆ ಬಾರಿಸಿದ್ರಿ. ವೈಷ್ಣವ್ ಅವ್ರು ಕೂಡ ಹೊರತಲ್ಲ, ಅವರು ಕೂಡ ನನ್ನ ಹತ್ರ ಸುಳ್ಳು ಹೇಳಿದ್ರು. ನಂಬಿಕೆ ಇಟ್ಟೆ ಎಲ್ಲರ ಮೇಲೂ, ಎಲ್ಲರೂ ನಂಬ್ದೆ. ಎಷ್ಟು ಬಾರಿ ಅನುಮಾನ ಬಂದಾಗಲೂ ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದೆ. ಆದರೆ ಪ್ರತಿ ಬಾರಿ ನನ್ನ ಹತ್ರ ಬಂದಿದ್ದು ಬರೀ ಸುಳ್ಳು. ನನ್ನ ಕಣ್ಮುಂದೆನೇ ಎಲ್ಲ ನಡೀತಿದ್ರು ದಡ್ಡಿ ಥರ ಅದೇ ಸತ್ಯ ಅಂತ ಅಂದ್ಕೊಂಡು ನಿಮ್ಮ ಮಾತುಗಳನ್ನ ನಂಬಿದ ದಡ್ಡಿ ನಾನು ಅಂತ ಹೇಳ್ತಿದ್ದಾರೆ. ಇಲ್ಲ, ನಾನು ಮೋಸ ಹೋಗ್ಬಿಟ್ಟೆ ಅಂತ ಅನ್ಕೋತಿದ್ದಾಗೆ ಕುತ್ತಿಗೆಲಿರೋ ಚೈನು ಗೊತ್ತಾಗ್ಬಿಡತ್ತೆ. ತಕ್ಷಣ ಇಲ್ಲಿ ಲಕ್ಷ್ಮಿಗೆ ನೆನಪಾಗತ್ತೆ ಅಂದು ವೈಷ್ಣು ಮತ್ತು ಕೀರ್ತಿ ಮಾತಾಡ್ತಿದ್ದದ್ದು. ಮಾತಾಡ್ತಿರ್ಬೇಕಿದ್ರೆ ಲಕ್ಷ್ಮಿ ಹೋಗಿದ್ದು. ಲಕ್ಷ್ಮಿ ಹೋಗಿ ಏನು ಮಾತಾಡ್ತಿದ್ರ ಅಂತ ಕೇಳಿದಾಗ ಇಲ್ಲಿ ಕೀರ್ತಿ ವೈಷ್ಣವ್ ತನ್ನ ಹುಡುಗಿಗೋಸ್ಕರ ಒಂದು ಗಿಫ್ಟ್ ತೊಗೊಂಡು ಬಂದಿದ್ದಾನೆ ಅಂತ ಹೇಳಿದ್ದು. ನಂತರ ವೈಷ್ಣವ್ ಕೀರ್ತಿ ಕುತ್ತಿಗೆಲಿದ್ದ ಆ ಚೈನ್ನ ಲಕ್ಷ್ಮಿ ಕುತ್ತಿಗೆಗೆ ಹಾಕಿದ್ದು. ಇದು ಎಲ್ಲವೂ ಕೂಡ ನೆನಪಾಗುತ್ತೆ. ಇದು ಯಾವುದು ಕೂಡ ನಂದಲ್ಲ, ಇದು ನನಗೆ ಸೇರಿದ್ದಲ್ಲ, ನನ್ನವ್ರು ಅನ್ಕೊಂಡವರು ನನ್ನವರಲ್ಲ, ಇದು ನಂದಲ್ಲ ಅಂತ ಹೇಳಿ ಆ ಚೈನಿನ ಕಿತ್ತು ಕೀರ್ತಿ ಮುಖಕ್ಕೆ ಬಿಸಾಡ್ತಾಳೆ. ನನಗೆ ಮೋಸ ಮಾಡಿಬಿಟ್ರಿ, ಎಂಥ ದ್ರೋಹ ಮಾಡಿದ್ರಿ, ಎಂಥ ಪಾಪಿ ನಾನು, ಎಂಥ ದುರಾದೃಷ್ಟವಂತ. ನನ್ನ ಗಂಡನೇ ನನ್ನ ಹತ್ರ ಸುಳ್ಳು ಹೇಳಿದ್ರು, ನನ್ನ ಅತ್ತೆ ಸುಳ್ಳು ಹೇಳಿದ್ರು, ಯಾರ ಹತ್ರ ಸತ್ಯ ಕೇಳಿದ್ರು ಎಲ್ರಿಗೂ ಗೊತ್ತಿತ್ತು. ಆದರೆ ನನ್ನನ್ನು ಬಿಟ್ಟು ನೀವು ಎಂಥ ಸುಳ್ಳು ಹೇಳ್ಬಿಟ್ರಿ, ಮೋಸ ಮಾಡಿಬಿಟ್ರಿ ನನಗೆ ಅಂತ ಹೇಳ್ತಿದ್ರೆ ಸಮಾಧಾನ ಮಾಡ್ಕೋ ಲಕ್ಷ್ಮಿ, ದಯವಿಟ್ಟು ಕೋಪ ಮಾಡ್ಕೋಬೇಡ. ನಾನು ವೈಷ್ಣವನ ತುಂಬ ಪ್ರೀತಿ ಮಾಡ್ತೀನಿ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ವೈಷ್ಣವನ ಬಿಟ್ಟು ಬದುಕೋದು ಎಷ್ಟು ಕಷ್ಟ ಅಂತ ನನಗೆ ಅರ್ಥ ಆಗುತ್ತಾ. ನನಗೆ ವೈಷ್ಣವನ ಬಿಟ್ಟು ಬದುಕೋ ಶಕ್ತಿ ಇಲ್ಲ, ನಾನು ಅವನ್ನ ಪ್ರಾಣಗಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ ಅಂತ ಹೇಳಿದ ತಕ್ಷಣ ಲಕ್ಷ್ಮಿ ಹಾಗೆ ಕುಸ್ತೋಗ್ತಾಳೆ. ಇಲ್ಲ, ನಂದಲ್ದೇ ಇರೋದು ನಂದು ಅಂತ ಅಂದ್ಕೊಳ್ಳೋ ಅಧಿಕಾರ ನನಗಿಲ್ಲ, ಇಲ್ಲ ಬೇಡ ಅಂತ ಅಂದ್ಕೊಂಡದ್ದ ಅಲ್ಲಿಂದ ಲಕ್ಷ್ಮಿ ಹೊರಟೆ ಬಿಡ್ತಾಳೆ. ಈ ಕಡೆ ಕೀರ್ತಿ ಆ ಬಿದ್ದಿರೋ ಚೈನ ಎತ್ಕೊಂಡಿದ್ದೆ ಫುಲ್ ಖುಷಿ ಪಡ್ತಿದ್ದಾಳೆ. ಇದು ನಂದು, ನನಗೆ ಸೇರ್ಬೇಕಾಗಿದ್ದು, ನನ್ನ ವೈಷ್ಣವ್ ನನ್ನವನು, ನನ್ನವನಷ್ಟೇ ಅಂತ ಹೇಳಿ ಅವಳು ಫುಲ್ ಖುಷಿ ಪಡ್ತಿದ್ರೆ, ಈ ಕಡೆ ವೈಷ್ಣವ್ ಕಾಲ್ ಮಾಡ್ತಿದ್ದಾನೆ ಲಕ್ಷ್ಮಿಗೆ, ಬಟ್ ಕಾಲ್ ರಿಸೀವ್ ಮಾಡ್ತಿಲ್ಲ. ಅಪ್ಪ ರಿಸೀವ್ ಮಾಡ್ತಿಲ್ಲ, ಅವ್ರಿಗೆ ತುಂಬ ಬೇಜಾರಾಗಿದೆ. ಆ ಒಂದು ಡ್ಯಾನ್ಸ್ ಶೋ, ಆ ಒಂದು ಡ್ಯಾನ್ಸ್ ಕ್ಲಾಸಲ್ಲಿ ನಡ್ತಿರೋದನ್ನು, ವರ್ಕ್ಶಾಪಲ್ಲಿ ನಡ್ತಿರೋದನ್ನು ನೆನೆಸ್ಕೊಂಡು ಅವ್ರು ತುಂಬ ಅಪ್ಸೆಟ್ ಆಗಿದ್ದಾರೆ ಅನ್ಸುತ್ತೆ. ಅದಕ್ಕೋಸ್ಕರನೇ ಕಾಲ್ ಪಿಕ್ ಮಾಡ್ತಿಲ್ಲ. ಅವ್ರ ಕೋಪ ನ್ಯಾಯವಾಗೇ ಇದೆ. ನಾನು ಪ್ರತಿ ಬಾರಿ ಟೇಕನ್ ಫಾರ್ ಗ್ರ್ಯಾಂಟೆಡ್ ಅಂತ ತೊಗೊಂಡ್ಬಿಟ್ಟೆ, ಯಾಕಂದರೆ ಅವ್ರು ನನ್ನ ಅರ್ಥ ಮಾಡ್ಕೋತಾರೆ ಅಂತ. ಆದರೆ ಒಮ್ಮೆ ಕೂಡ ನಾನು ಅವ್ರನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನನೇ ಮಾಡಲಿಲ್ಲ. ಜಸ್ಟ್ ಅವ್ರು ಖುಷಿಯಾಗಿರಬೇಕು ಅಂತಷ್ಟೇ ಅಂದ್ಕೊಂಡೆ. ನಾನು ತಪ್ಪು ಮಾಡಿಬಿಟ್ಟೆ ಅಪ್ಪ, ತಪ್ಪು ಮಾಡಿಬಿಟ್ಟೆ. ಬೇರೆಯವ್ರನ್ನ ಮದುವೆ ಆಗಿದ್ರೆ ಎಷ್ಟು ಖುಷಿಯಾಗಿರ್ತಿದ್ರು ಅಂತ ಹೇಳಿ ಕಾಲ್ಗೆ ಟ್ರೈ ಮಾಡ್ತಿದ್ದಾನೆ ವೈಷ್ಣವ್. ಆದರೆ ಈ ಕಡೆ ಸುಪ್ರೀತ್ ಅವರು ಕಾವೇರಿ ಅವ್ರನ್ನ ಬಂದು ಪ್ರಶ್ನೆ ಮಾಡ್ತಿದ್ದಾರೆ, ಕೀರ್ತಿ ವರ್ಕ್ಶಾಪ್ಗೆ ಹೋಗೋದಕ್ಕೆ ನೀವೇ ಕಾರಣ ಅಲ್ವಾ ಅಂತ. ಆದರೆ ಇಲ್ಲಿ ವಿಧಿ ಬ್ಯಾಟಿಂಗ್ ಮಾಡ್ತಿದ್ದಾಳೆ, ಅಮ್ಮ ಹೇಗೆ ಕಾರಣ ಆಗ್ತಾರೆ? ಇನ್ನೂ ಕೂಡ ಅಮ್ಮ ಕೀರ್ತಿಗೆ ಹೇಳಬೇಡ ಅಂತ ಹೇಳಿದ್ರು. ಹೇಳಿದ್ ನಾನು, ನಿಮಗೆ ಅಮ್ಮ ಮಾಡಿದ ಒಳ್ಳೆ ಕೆಲಸ ಕಾಣಿಸೋದೇ ಇಲ್ಲ ಅಲ್ವಾ? ಅದು ಲಕ್ಷ್ಮಿ ಅದು ಏನು ಮಂಗ್ಮೂರ್ತಿ ಹೆಚ್ಚಿದಾಳು ಏನು, ಅವಳು ಮಾತ್ರ ನಿಮಗೆ ಕಾಣಿಸ್ತಾಳಲ್ವಾ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ವಿಧಿ? ಇಷ್ಟು ಇನ್ನೋಸೆಂಟ ನೀನು? ನಿನ್ನನ್ನು ಎಷ್ಟು ಚೆನ್ನಾಗಿ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ, ತಮ್ಮ ಕೆಲಸಕ್ಕೆ ನಿನ್ನ ಯೂಸ್ ಮಾಡ್ಕೊಂಡಿದ್ದಾರೆ, ಅಷ್ಟು ಕೂಡ ಅರ್ಥ ಆಗದಿರೋ ದಡ್ಡಿ ಆಗ್ಬಿಟ್ಟ ಅಂತ ಸುಪ್ರೀತಾ ಕೇಳ್ತಿದ್ದಾರೆ. ನಂತರ ಈ ಕಡೆ ಲಕ್ಷ್ಮಿ ಕುಸ್ತು ಹೋಗಿದ್ದಾಳೆ. ತನ್ನ ಜೀವನನೇ ಮುಗ್ದೋಯ್ತು, ಇನ್ನೇನಿದೆ ಬದುಕು ಅಂತ ಅಂದ್ಕೊಂಡು ತಾನು ಪ್ರೀತಿ ಮಾಡಿದ್ದು, ಜೊತೆಗೆ ವೈಷ್ಣವ್ ತನಗೆ ಕಾಳಜಿ ಅನುಕಂಪ ತೋರಿಸಿದ್ದು, ಇದು ಯಾವುದರ ಅವಶ್ಯಕತೆ, ಇದ್ರ ಯಾವುದರ ಅವಶ್ಯಕತೆ ಇಲ್ಲ. ನಾನು ಬೇಕಿದ್ದಿದ್ದು ಪ್ರೀತಿ. ಆದರೆ ಇಷ್ಟು ದಿನ ನನ್ನ ವೈಷ್ಣವ್ ಅವರು ನನ್ನ ಪ್ರೀತಿ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡಿದ್ದೆಲ್ಲ ಸುಳ್ಳ. ಹಾಗಿದ್ರೆ ಪ್ರೀತಿ ಒಂದೇ ಕಡೆ ಇತ್ತ? ಹಾಗಿದ್ರೆ ಆ ಕಡೆಯಿಂದ ಬರ್ತಿದ್ದಿದ್ದು ಜಸ್ಟ್ ಅನುಕಂಪನ, ಕಾಳಜಿನ? ಎಂಥ ಮೋಸ ಹೋಗ್ಬಿಟ್ಟೆ ನಾನು. ವೈಷ್ಣವ್, ನಿಮ್ಮನ್ನು ನಾನು ಎಷ್ಟು ನಂಬಿದ್ದೆ, ಆದರೆ ನೀವು ನನ್ನ ನಂಬಿಕೆಗೆ ದ್ರೋಹ ಮಾಡಿಬಿಟ್ರಿ. ಒಂದು ಸಂಬಂಧದಲ್ಲಿ ನಿಜವಾಗಿ ಇರಬೇಕಾಗಿದ್ದು ನಂಬಿಕೆ, ಆ ನಂಬಿಕೆನೇ ನಮ್ಮಿಬ್ಬರ ಮಧ್ಯೆ ಇಲ್ಲ ಅಂತ ಹೇಳಿ ಕುಸ್ತೋಗಿದ್ದಾಳೆ. ಮಳೆ ಬರ್ತದೆ, ಮಳೆನೂ ಲೆಕ್ಕಿಸ್ದೆ ಆ ಒಂದು ಕಗ್ಗತ್ತಲಲ್ಲಿ ರಸ್ತೆ ಮೇಲೆ ನಡ್ಕೊಂಡು ಹೋಗ್ತಿದ್ದಾಳೆ. ಪ್ರಜ್ಞೆ ಇಲ್ಲ ದೇಹದ ಮೇಲೆ, ತನ್ನ ಬಗ್ಗೆ ತಾನೇ ಒಂದು ಪ್ರಜ್ಞೆನ ಕಳ್ಕೊಂಡಿದ್ದಾಳೆ. ಇಲ್ಲಿ ತಾನು ಮೋಸ ಹೋಗಿದ್ದನ್ನು ನೆನಪು ಮಾಡ್ಕೋತಿದ್ದಾಳೆ, ಕುಸ್ತು ಹೋಗಿದ್ದಾಳೆ. ಮಳೆ ಬರ್ತದ, ಹಾಗಿದ್ರೆ ಲಕ್ಷ್ಮಿನ ಕಾಪಾಡೋದು ಯಾರು? ವೈಷ್ಣವ್ಗೆ ವಿಷಯ ಗೊತ್ತಾಗಿ ಲಕ್ಷ್ಮಿನ ಹುಡ್ಕೊಂಡು ಬರ್ತಾರ? ಆ ಕಡೆ ಭಾಗ್ಯಗೆ ವಿಷಯ ಗೊತ್ತಾಗಿ ಲಕ್ಷ್ಮಿನ ಹುಡ್ಕೊಂಡು ಬರ್ತಾರ? ಇವ್ರೆಲ್ಲರನ್ನ ದಾಟಿ ಲಕ್ಷ್ಮಿ ಎಲ್ಲರನ್ನ ಬಿಟ್ಟು ದೂರ ಹೋಗ್ತಾಳ, ಅಥವಾ ಮನೆಗೆ ಬಂದು ವೈಷ್ಣವ್ ಮುಂದೆ ಪ್ರಶ್ನೆ ಇಡ್ತಾಳ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು.